ನಾನು ಇನ್ನೊಂದು ಮಾತು ಹೇಳಬೇಕು. ಇತ್ತೀಚೆಗೆ ಒಂದು ಎರಡು ತಿಂಗಳು ಪೂರ್ವದಲ್ಲಿ ಹಿಂದೆ ಹೊಸದಾಗಿ ಗೆದ್ದಿರ್ತಕ್ಕಂಥ ಜನತಾದಳ ಪಕ್ಷದ ಶಾಸಕರಿಗೆ ಪಾಪ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಆಹ್ವಾನ ಕೊಟ್ಟು ಕರೀತಾರಂತೆ, ಬರ್ರಪ್ಪ ನಿಮಗೆಲ್ಲ ಅನುದಾನ ಕೊಡ್ತೀನಿ, ನಿಮಗೆ ನೀರಾವರಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಗ್ರ್ಯಾಂಟ್ಗಳನ್ನ ಕೊಡ್ತೇನೆ ಬನ್ನಿ ಅಂತ ಕರೆದು ನನಗೆ ಫೋನ್ ಮಾಡಿದರು. ನನ್ನ ಯುವ ಸಮುದಾಯದ ಮಿತ್ರರು, ಮೊದಲನೇ ಬಾರಿ ಶಾಸಕರಾಗಿ ಆಯ್ಕೆಯಾಗಿರ್ತಕ್ಕಂಥವ್ರು. ಉಪಮುಖ್ಯಮಂತ್ರಿಗಳು ಕರೀತಾವ್ರೆ, ನಮ್ಮ ತಾಲೂಕಿನ ನೀರಾವರಿ ವಿಚಾರವಾಗಿ ಅನುದಾನ ಕೊಡ್ತಾರಂತೆ, ಮಾತಾಡಕ್ ಕರೀತಾವ್ರೆ, ಏನು ಮಾಡೋದು ಅಂದರು. ದಯಮಾಡಿ ಹೋಗಿ ಬನ್ನಿ, ಯಾರಪ್ಪನ ಮನೆ ದುಡ್ಡು, ಕರ್ನಾಟಕ ರಾಜ್ಯದ ಜನತೆಯ ತೆರಿಗೆಯ ದುಡ್ಡು, ಅವ್ರ ಜೇಬಿಂದ ಕೊಡ್ತಕ್ಕಂಥದ್ದು ಏನೆಲ್ಲ, ಹೋಗಿ ಬನ್ನಿ ಅಂತಂದೆ. ಹೋಗಿದ್ರು. ಪಾಪ ಕೂರ್ಸ್ಕೊಂಡವ್ರೆ, ಅಭಿವೃದ್ಧಿ ವಿಚಾರ ಬಿಟ್ಟು ಬೇರೆ ಎಲ್ಲ ರಾಜಕಾರಣ ಮಾತಾಡವ್ರೆ. ಪಾಪ ಇಷ್ಟು ದಿನ ಹೇಳೋರು, ಹದಿನೆಂಟು ಜನ ಶಾಸಕರಲ್ಲಿ ಹನ್ನೆರಡು ಜನ ಶಾಸಕರನ್ನ ಖಾಲಿ ಮಾಡಿಸ್ಬಿಡ್ತೀವಿ ನಾವು, ಅವಾಗ ಜನತಾದಳ ಪಕ್ಷದ ಚಿಹ್ನೆನೂ ಕೂಡ ಕುಸ್ತೋಗುತ್ತೆ ಅಂತ ಪಾಪ ಬಹಳ ಜನ ಮಾತಾಡ್ತಾ ಇದ್ರು ಹಿಂದೆಗಡೆ ಮಹಾನ್ ಭಾವರುಗಳು. ಹೋದ್ರು ನಮ್ಮವರು, ಕುಂತ್ಕೊಂಡ್ರು. ಅಲ್ಲಿ ರಾಜಕಾರಣ ಹೆಂಗೈತಪ್ಪ ಕುಮಾರಣ್ಣನ ಆರೋಗ್ಯ? ಏ ನನಗೆಲ್ಲ ಗೊತ್ತು ಕಂಡು ಬಿಡ್ರು, ನೀವೇನು ಹೇಳಲ್ಲ. ಏನಪ್ಪ ಮುಂದೆ ನಿಖಿಲ್ ಕುಮಾರಸ್ವಾಮಿ ಪಕ್ಷದ ರಾಜ್ಯಾಧ್ಯಕ್ಷ ಆಯ್ತಾನಂತೆ. ಬರೀ ಅವ್ರಿಗೆ ನಮ್ಮ ಪಕ್ಷದ್ದೇ ಚಿಂತೆ. ಕರೆದ್ರು, ಕುಂಡ್ರಿಸ್ಕೊಂಡ್ರು, ಮಾತಾಡಿದ್ರು, ತಲೆ ಸವರಿದ್ರು. ಫೋಟೋಗ್ರಾಫರ್ನ ಕರೆಸಿದ್ರು, ಬಾಪ ಒಂದ್ ನಾಲ್ಕು ಒಳ್ಳೆ ಬಿಗಿಯಾಗಿ ಫೋಟೋ ಹಿಡ್ಕ, ಇದು ಎಲ್ಲ ಕಡೆ ಆಚೆ ಕಡೆ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕ್ಬೇಕು, ಜನತಾದಳ ಪಕ್ಷದವ್ರು ನಮ್ಮ ಜೊತೆ ಬಂದ್ಬಿಡ್ತಾರೆ ಮುಂದೆ ಅಂತ ತೋರ್ಸ್ಕೋಬೇಕಲ್ಲ. ಪಾಪ ಕೈಯಲ್ಲಿ ನಮ್ಮ ಶಾಸಕರಿಗೆ ಅರ್ಜಿ ಇಟ್ಕೊಂಡು ಒಂದು ಫೋಟೋ ಕೊಡಿಸ್ಬಿಟ್ರು. ನಾನು ನಮ್ಮ ಶಾಸಕ ಮಿತ್ರರು ಕೇಳಿದೆ, ಅಲ್ಲ ಎರಡು ತಿಂಗಳಾಯ್ತಲ್ರಪ್ಪ ನೀವು ಅದೆಂಥದೋ ಕೆ ಆರ್ ಪೇಟೆಗೆ ಎಂಬತ್ತು ಕೋಟಿನೋ ತೊಂಬತ್ತು ಕೋಟಿನೋ ಕೊಡ್ತೀನಿ ಅಂತ ಹೇಳಿದ್ರು, ಇನ್ನೆಲ್ಲೋ ನಮ್ಮ ಹುಣಸೂರು ಹರೀಶ್ ಅವ್ರಿಗೆ ನೂರೈವತ್ತು ಕೋಟಿ ಕೊಡ್ತೀನಿ ಅಂತ ಹೇಳಿದ್ರು. ಬತ್ತ ಅಂತ ಕೇಳಿದೆ. ಸರ್ ಎಲ್ಲಿ ಸರ್ ಬರ್ತದೆ, ಬಂತು, ಫೈನಾನ್ಸ್ನಲ್ಲಿ ಕ್ಲಿಯರೇ ಆಗಲಿಲ್ಲ, ರಾಜ್ಯದ ಮುಖ್ಯಮಂತ್ರಿಗಳು ಮತ್ತೆ ವಾಪಸ್ ಕಳ್ಸವ್ರೆ ಅಂತಂದ್ರು. ಅಲ್ಲರೇ ಉಪಮುಖ್ಯಮಂತ್ರಿಗಳೇ, ನಿಜವಾಗ್ಲೂ ನೀವು ನಮ್ಮ ಶಾಸಕರಿಗೆ ಅನುದಾನ ಕೊಡಬೇಕು ಅಂತಕ್ಕಂಥದ್ದು ನಿಮ್ಮ ಮನಸ್ಸಲ್ಲಿದ್ರೆ ದಯಮಾಡಿ ಮುಂದುವರಿಸಿ. ಆದರೆ ಇವತ್ತೇನಾಗಿದೆ ಪರಿಸ್ಥಿತಿ? ಏನ್ ಹೇಳವ್ರೆ ಕಾಂಗ್ರೆಸ್ನ ಬಿ ಆರ್ ಪಾಟೀಲ್ರು, ಏನ್ ಹೇಳವ್ರೆ ಕಾಂಗ್ರೆಸ್ನ ಕಾಗೆ ಅವರು, ಏನ್ ಹೇಳವ್ರೆ ಕಾಂಗ್ರೆಸ್ನ ಮೊಳಕಾಲ್ಮೂರು ಶಾಸಕರು? ಬೀದಿಲ್ ಜನ ತೂಚಿ ಅಂತ ಉಗಿತಾವ್ರೆ. ಎರಡು ವರ್ಷದಲ್ಲಿ ಕೇವಲ ಹತ್ತು ಕೋಟಿ ಕೊಟ್ಟಿದ್ದೀರಿ, ಮೂಗಿಗೆ ತುಪ್ಪ ಸೌರದಂಗೆ ಸೌರ್ ಕಳಿಸಿದ್ದೀರಿ. ನಾವ್ ಏನಂತ ಉತ್ತರ ಕೊಡೋಣ, ಏನಂತ ಮಖ ತೋರ್ಸೋಣ ಜನಗಳಿಗೆ? ಜನ ಬೀದ್ ಬೀದಿಲ್ ಉಗಿತಾವ್ರೆ ಅಂತ ಜನತಾದಳದವ್ರು ಹೇಳ್ತಾ ಇರೋದಲ್ಲ. ವೆಂಕಟಶಿವರೆಡ್ಡಣ್ಣ, ಏನು ಸಿಗಲ್ಲ. ಜನರ ಪ್ರೀತಿ ನೀವು ಪ್ರತಿನಿತ್ಯ ಕ್ಷೇತ್ರದಲ್ಲಿದ್ದು ಉಳಿಸ್ಕೊ ಹೋಗ್ಬೇಕಷ್ಟೇ, ಬೇರೆ ಇನ್ನೇನು ಸಿಗಲ್ಲ. ಕಾಂಗ್ರೆಸ್ನವರಿಂದ ಇನ್ನೇನು ನೀವು ಆ ಅವರೇ ಆಸ್ತಿ. ನೋಡಿ, ವೆಂಕಟಶಿವರೆಡ್ಡಿ ಅವರು ಬಹಳ ಮನನೊಂದು ಒಂದು ಮಾತನ್ನ ಹೇಳ್ತಾ ಇದ್ರು ಹಿರಿಯಕರು. ನನಗಿರ್ತಕ್ಕಂಥದ್ದು ಒಂದೇ ಸೈಟು, ಎಂಬತ್ತೆಂಟು ಅಂದ್ರೆ ನೋಡಿ ನೀವು ಹುಟ್ಟಿದ್ದು ದಿನಾಂಕ ಅಂತ ನೆನ್ಸ್ಕೊಂಡು ಹೇಳ್ತಾ ಇದ್ರು. ಅಣ್ಣ, ನಮ್ಮ ಕಾರ್ಯಕರ್ತರು ನಿನ್ನನ್ನು ಇಷ್ಟು ವರ್ಷ ಬೆಳೆಸಿ ಅರಸಿ ಸಾಕವ್ರೆ, ನೀನ್ ನಾಳೆ ಮನೆ ಕಟ್ಬೇಕಾ ಹೇಳೋ, ಪಾಪ ಚಂದ ಇಟ್ಟು ಮನೆ ಕಟ್ತಾರೆ ನಮ್ಮ ಕಾರ್ಯಕರ್ತರು, ಅಷ್ಟು ಸದೃಢವಾದವ್ರು ನಮ್ಮ ಕಾರ್ಯಕರ್ತರು. ನಮ್ಗೆ ಯಾಕಣ್ಣ ಮನೆ, ಅವ್ರ ಮನ್ಸಲ್ಲೇ ಅವ್ರ ಹೃದಯದಲ್ಲೇ ನಮ್ಗೊಂದು ಸ್ಥಾನ ಕೊಟ್ಟ ಮೇಲೆ ಇನ್ನು ಅದಕ್ಕಿಂತ ಯಾಕೆ ಬಾರಣ, ಎಲ್ಲ ಬರ್ತದೆ, ಭಗವಂತ ಕೊಡ್ತಾನೆ, ಜನ ಕೊಡ್ತಾರೆ. ಅಲ್ಲಿ ನೋಡಿ, ಅಲ್ಲಿ ಯಾರೋ ಐದು ಲಕ್ಷ ಗ್ರಾಂಟ್ ಕೊಡ್ತೀನಿ ಅಂತ ಘೋಷಣೆ ಮಾಡ್ತಾವ್ರ ಕಾರ್ಯಕರ್ತರು. ನೋಡಿ ಎಂತ ಚಿಂದಂತ ಕಾರ್ಯಕರ್ತರು ಇಟ್ಕೊಂಡಿದ್ದೀರಿ ನಿಮ್ ತಾಲೂಕಲ್ಲಿ. ಶ್ರೀನಿವಾಸಪುರ ತಾಲೂಕಿನ ರೈತರು ಇವತ್ತು ಮಾವು ಬೆಳೆಗಾರರು, ನೀವು ಎದುರಿಸ್ತಾ ಇರ್ತಕ್ಕಂಥ ಈ ಒಂದು ಸಂಕಷ್ಟದ ದಿನಗಳು ಇವತ್ತು ನಮ್ಮ ಕಣ್ಣಾರೆ ತಾಲೂಕಿಗೆ ಬಂದಂತ ಸಂದರ್ಭದಲ್ಲಿ ಕಷ್ಟಪಟ್ಟು ಮಾವು ಬೆಳೆಗಾರರು ಹಗಲು ರಾತ್ರಿ ಸಾಲ ಸೋಲ ಮಾಡಿ ನೀವು ಬೆಳೆದಿರ್ತಕ್ಕಂಥ ಮಾವನ್ನ ಇವತ್ತು ಬೀದಿ ಬೀದಿರಲ್ಲಿ ನೋಡ್ಕೊಂಬಂದೆ ನಾನು. ರಸ್ತೆ ರಸ್ತೆನಲ್ಲಿ ಇವತ್ತು ಮಾವನ್ನ ಆಕ್ರೋಶ ಭರಿತವಾಗಿ ತಾವೆಲ್ಲರೂ ಚೆಲ್ಲಿದ್ದೀರಿ, ಅಸಹಾಯಕರಾಗಿದ್ದೀರಿ. ಇವತ್ತು ರಾಜ್ಯ ಸರ್ಕಾರ ಮಾವು ಬೆಳೆಗಾರರಿಗೆ ಕೊಡಬೇಕಾಗಿರ್ತಕ್ಕಂಥ ಬೆಂಬಲ ಬೆಲೆಯನ್ನ ಇವತ್ತು ಸಂಪೂರ್ಣವಾಗಿ ಕೈಯನ್ನ ಬಿಟ್ಟಿರ್ತಕ್ಕಂಥದ್ದು. ಸನ್ಮಾನ್ಯ ಕುಮಾರಣ್ಣ ಅವರು ಕೇಂದ್ರದಲ್ಲಿ ಕೃಷಿ ಸಚಿವರಲ್ಲ, ಉಕ್ಕು ಮತ್ತೆ ಬೃಹತ್ ಕೈಗಾರಿಕೆ ಸಚಿವರು. ಆದ್ರೆ ಒಂದು ಸನ್ಮಾನ್ಯ ಕುಮಾರಣ್ಣ ಅವರು ರೈತರು ನಮ್ಮ ನಾಡಿನಲ್ಲಿ ಸಂಕಷ್ಟದಲ್ಲಿದ್ದಾರೆ ಅಂತಕ್ಕಂಥ ವಿಚಾರವನ್ನ ತಿಳಿದ ಮರುಕ್ಷಣ ಕೇಂದ್ರದ ಕೃಷಿ ಸಚಿವರು ಶಿವರಾಜ್ ಸಿಂಗ್ ಚೌಹಾಣ್ ರವರಿಗೆ ಒಂದು ಪತ್ರ ಬರೀತಾರೆ. ಆ ಪತ್ರಕ್ಕೆ ಸಕಾರಾತ್ಮಕವಾಗಿ ಕೇಂದ್ರದ ಸಚಿವರು ಸ್ಪಂದನೆಯನ್ನ ಕೊಡುವ ಮೂಲಕ ರೈತರಿಗೆ ರಾಜ್ಯ ಸರ್ಕಾರನು ಬೆಂಬಲ ಬೆಲೆಯನ್ನ ಘೋಷಣೆ ಮಾಡ್ತಕ್ಕಂಥದ್ದಾಗಬೇಕು. ಜೊತೆಯಲ್ಲಿ ಕೇಂದ್ರ ಸರ್ಕಾರವು ಕೂಡ ಎರಡೂವರೆ ಲಕ್ಷ ಮೆಟ್ರಿಕ್ ಟನ್ ಅಷ್ಟು ಮಾವನ್ನ ಖರೀದಿ ಮಾಡ್ತೇವೆ ಅಂತಕ್ಕಂಥ ಸಕಾರಾತ್ಮಕವಾದಂತ ಒಂದು ಸ್ಪಂದನೆ ಅವರ ಒಂದು ಪತ್ರದ ಮೂಲಕ ನಾವು ನೋಡಿದ್ವು.
ಇವತ್ತು ಕೂಡ ನನಗೆ ಹೇಳ್ತಾ ಇದ್ರು, ಇವತ್ತೇನು ಮಾವಿನ ಮಾರುಕಟ್ಟೆ ಬಳಿ ನಾವು ದಾಟ್ಕೊಂಡು ಬಂದ್ವು, ಇವತ್ತು ಇನ್ನೂ ಇದಕ್ಕಿಂತ ಹತ್ತು ಪಟ್ಟು ಜನ ಜಾಸ್ತಿ ಸೇರ್ಬೇಕಾಗಿತ್ತು. ಆದ್ರೆ ಬಹಳ ಜನ ಇವತ್ತು ಆ ಮಾರುಕಟ್ಟೆಗಳಲ್ಲಿ ಇವತ್ತು ಮಾವನ್ನ ನೀವೇನ್ ಬೆಳೆದಿದ್ದೀರಿ, ನಿಮ್ಮ ಜೀವನೋಪಾಯಕ್ಕಾಗಿ ಇವತ್ತು ಬದುಕನ್ನ ನೀವೇನ್ ಕಾಣ್ತಾ ಇದ್ದೀರಿ, ಆ ಹಿನ್ನೆಲೆಯಲ್ಲಿ ಸ್ವಲ್ಪ ಒತ್ತಡದಿಂದ ತುಂಬಾ ಜನ ಗ್ರಾಮಗಳಲ್ಲಿ ರೈತರು ಇವತ್ತು ಆ ಮಾರುಕಟ್ಟೆಗಳಲ್ಲೇ ಉಳಿದೋಗಿದಾರಣ. ಇಲ್ಲ ಅಂದಿದ್ರೆ ಇನ್ನೂ ಹತ್ತು ಪಟ್ಟು ದೊಡ್ಡ ಮಟ್ಟದಲ್ಲಿ ಜನವನ್ನ ನೀವು ನೋಡ್ಬೋದಾಗಿತ್ತು ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ರು. ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಕಣ, ನೀವು ಈ ಪಕ್ಷ ಸ್ಥಾಪನೆ ಆಗಿದ್ದಿಂದನೂ ನೋಡ್ಕೊಂಡು ಬರ್ತಾ ಇದ್ದೀರಿ. ಸನ್ಮಾನ್ಯ ದೇವೇಗೌಡರು ಸಾಹೇಬ್ರನ್ನ ಬಹುಶಃ ಆಧುನಿಕ ಭಗೀರಥ ಅಂತಕ್ಕಂಥದ್ದನ್ನ ಈಗಾಗಲೇ ರಾಜ್ಯದ ಜನತೆ ಹಾಗೂ ದೇಶದ ಜನತೆ ಹೃದಯದಲ್ಲಿ ಒಂದು ಬಿರುದನ್ನ ಏನ್ ಕೊಟ್ಟಿದ್ದೀರಿ. ಅವ್ರಿಗೆ ಇರ್ತಕ್ಕಂಥ ನೀರಾವರಿ ವಿಚಾರವಾಗಿ ಆ ದೂರದೃಷ್ಟಿ, ಆ ದೂರ ಕಲ್ಪನೆಗಳು ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಹೋಗ್ಲಿ, ಕಿತ್ತೂರು ಕರ್ನಾಟಕಕ್ಕೆ ಹೋಗ್ಲಿ, ಹಳೆ ಮೈಸೂರು ಪ್ರಾಂತ್ಯಕ್ಕೆ ಬರ್ಲಿ, ಇವತ್ತು ಎಲ್ಲೆಡೆ ಕೂಡ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಇವತ್ತು ಹಾರಂಗಿ ಜಲಾಶಯ ಇರ್ಬೋದು, ಈ ರೀತಿ ಅನೇಕ ಅಣೆಕಟ್ಟುಗಳನ್ನ ಕಟ್ಟಿರ್ತಕ್ಕಂಥದ್ದು, ಹಾರಂಗಿ, ಕಬಿನಿ, ಸಾಕಷ್ಟು ಜಲಾಶಯಗಳನ್ನ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಅವ್ರ ಕಾಲ್ಗಡದಲ್ಲಿ ನಿರ್ಮಾಣವನ್ನ ಮಾಡಿದ್ರು. ಇತ್ತೀಚೆಗೆ ಮೇಕೆದಾಟು ವಿಚಾರವಾಗಿ ಬಹಳ ಚರ್ಚೆ ನಡೀತಾ ಇದೆ. ಮೇಕೆದಾಟು ಅಣೆಕಟ್ಟನ್ನ ಕಟ್ಟಬೇಕು ಅಂತಕ್ಕಂಥದ್ರ ಬಗ್ಗೆ ಇವತ್ತು ಸನ್ಮಾನ್ಯ ದೇವೇಗೌಡರು ಸಾಹೇಬರಾಗಿರ್ಬೋದು, ಕುಮಾರಣ್ಣವರಾಗಿರ್ಬೋದು, ನಾವು ಇದನ್ನ ಕೈ ಜೋಡಿಸ್ಲಿಕ್ಕೆ ರೆಡಿ ಇದ್ದೇವೆ. ಯಾಕೆಂದ್ರೆ ಇವತ್ತು ಮೇಕೆದಾಟು ನಿರ್ಮಾಣ ಆದ್ರೆ ಇವತ್ತು ಆ ಭಾಗದ ರೈತರಿಗೆ ಎಲ್ಲರಿಗೂ ಕೂಡ ಇವತ್ತು ಕೃಷಿ ಮಾಡ್ತಕ್ಕಂಥದಕ್ಕೆ ಅನುಕೂಲ ವಾತಾವರಣ ಸೃಷ್ಟಿಯಾಗ್ತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಆದ್ರೆ ಮೇಕೆದಾಟು ನಿರ್ಮಾಣ ಆಗ್ಬೇಕು ಅಂತಕ್ಕಂಥದ್ದಾದ್ರೆ ಇವತ್ತು ತಮಿಳುನಾಡಿನ ಸರ್ಕಾರ ಅನುಮತಿಯನ್ನ ಕೊಡಬೇಕಾಗ್ತದೆ. ತಮಿಳುನಾಡಿನ ಸರ್ಕಾರದ ಜೊತೆನಲ್ಲಿ ಇವತ್ತು I N D A ಮೈತ್ರಿಕೂಟದಲ್ಲಿ ಇರ್ತಕ್ಕಂಥದ್ದು ಇದೇ ಕಾಂಗ್ರೆಸ್ನ ಪಕ್ಷ. ಉಪಮುಖ್ಯಮಂತ್ರಿಗಳು ಚುನಾವಣೆಗಿಂತ ಮುಂಚಿತವಾಗಿ ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು ಅಂತ ತೂರಾಡ್ಕೊಂಡು ತೂರಾಡ್ಕೊಂಡು ಹೋದ್ರು. ಅದೆಂಥದ ಪಾದಯಾತ್ರೆ ಮಾಡಿದ್ರು. ಆದ್ರೆ ಈಗ ಹೇಳ್ತಾರೆ ಕುಮಾರಣ್ಣ ಅವ್ರ ಮೇಲೆ ಆಪಾದನೆ ಹೊರಿಸ್ಲಿಕ್ಕೆ ಬಯಸ್ತಾರೆ. ನೋಡಿ, ಒಂದು ಮಾತನ್ನ ಹೇಳ್ತೇನೆ, ನಮ್ಮ ನಾಡಿನ ನೆಲ ಜಲ ಭಾಷೆ ಯಾವುದೇ ವಿಚಾರ ಇರ್ಬೋದು, ನಾವು ರಾಜಕಾರಣ ಮಾಡ್ತಕ್ಕಂಥದ್ದು ಬೇಡ. ತಮಿಳುನಾಡಿನ ಮುಖ್ಯಮಂತ್ರಿಗಳಿಗೆ ಹೇಳಿ ಅಣೆಕಟ್ಟನ್ನ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಅನುಮತಿಯನ್ನ ಕೊಡಿಸಿ. ಮರುಕ್ಷಣನೇ ಸನ್ಮಾನ್ಯ ಕುಮಾರಣ್ಣ ಅವರು ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿಯವರ ಜೊತೆ ನಿಕ್ಕೂತು ಚರ್ಚೆ ಮಾಡಿ ಅದನ್ನ ಕಟ್ಟಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತೇವೆ.
ಇವತ್ತು ನಮಗೆ ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಬಂದ್ರೆ ಕೆ ಸಿ ವ್ಯಾಲಿ ಮತ್ತೆ ಎಚ್ ಎನ್ ವ್ಯಾಲಿ ಈ ಭಾಗದಿಂದ ಇವತ್ತು ರೈತರು ಇವು ಏನು ಕೃಷಿಯನ್ನ ಬೆಳೆಯನ್ನ ಬೆಳೀತಾ ಇದ್ದೀರಿ. ಆದ್ರೆ ಯಾವ ನಿಮಗೆ ನೀರು ಇವತ್ತು ಬೆಂಗಳೂರು ನಗರದ ಕೊಳಚೆ ನೀರು ಬಂದು ಕೆ ಸಿ ಮತ್ತೆ ಎಚ್ ಎನ್ ವ್ಯಾಲಿನಲ್ಲಿ ಇವತ್ತು ನಿಮ್ಮ ಕೃಷಿಯ ಜಮೀನುಗಳಿಗೆ ಹರಿತಾ ಇದೆ. ಅದರಿಂದ ಇವತ್ತು ಯಾವ ರೀತಿ ತರಕಾರಿ ಇರ್ಬೋದು, ಹಣ್ಣಿರ್ಬೋದು ಉತ್ಪಾದನೆ ಆಗ್ತಾ ಇರ್ತಕ್ಕಂಥದ್ದಲ್ಲಿ ಆ ಗುಣಮಟ್ಟವನ್ನ ಕಳ್ಕೊಂಡು ಇವತ್ತು ಎಕ್ಸ್ಪೋರ್ಟ್ ಕ್ವಾಲಿಟಿನ ಬೆಳೀತಕ್ಕಂಥ ನಮ್ಮ ಜಿಲ್ಲೆಯ ರೈತರಿಗೆ ಇವತ್ತು ಯಾವುದೇ ರೀತಿ ಸರ್ಕಾರಗಳು ನಿಮಗೆ ಸಹಕಾರವನ್ನ ಕೊಡ್ತಾ ಇಲ್ಲ. ಅಂತಿಮವಾಗಿ ಏನಾಗ್ತಾ ಇದೆ, ಇವತ್ತು ಬೆಂಗಳೂರು ಮಾರುಕಟ್ಟೆ ಮತ್ತೊಂದು ಮಾರುಕಟ್ಟೆಗೆ ಹೋದಂತ ಸಂದರ್ಭದಲ್ಲಿ ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ರೈತರು ಇಲ್ಲಪ್ಪ ಈ ತರಕಾರಿನೋ ಹಣ್ಣನ್ನ ನಾವು ತಗೊಂಡು ನಾವು ಸೇವಿಸಿದ್ರೆ ನಮ್ಗೆ ಆರೋಗ್ಯದಲ್ಲಿ ಏರುಪೇರಾಗ್ತಕ್ಕಂಥದ್ದಾಗಬಹುದು, ಮುಂದಿನ ದಿನಗಳಲ್ಲಿ ಕ್ಯಾನ್ಸರು, ಕಿಡ್ನಿ ಪೇಷಂಟ್ಸು, ಲಿವರ್ ಕಾಯಿಲೆಗೆ ಒಳಗಾಗಿರ್ತಕ್ಕಂಥ ಸಾಕಷ್ಟು ಉದಾಹರಣೆಗಳನ್ನ ನಾವು ನೋಡ್ತಾ ಇದ್ದೇವೆ. ಇದನ್ನೆಲ್ಲ ತಡೆಗಟ್ಟಬೇಕಾಗ್ತದೆ. ಎತ್ತಿನೊಳೆ ಪ್ರಾಜೆಕ್ಟ್ ಅಂತ ಹೇಳಿದ್ರು. ಎತ್ತಿನೊಳೆ ಹನ್ನೊಂದು ವರ್ಷದಿಂದ ಬತ್ತನೇ ಇದೆ ನೀರು. ಎತ್ತಿನೊಳೆ ಎಲ್ಲಿಗೆ ಮಾಡಿದ್ದು? ಕೋಲಾರ ಚಿಕ್ಕಬಳ್ಳಾಪುರ ಟೈಲೆಂಡ್ ಕ್ಷೇತ್ರಗಳಿಗೆ, ಟೈಲೆಂಡ್ ಜಿಲ್ಲೆಗೆ ಮಾಡಿರ್ತಕ್ಕಂಥ ಟೈಲೆಂಡ್ ಭಾಗಕ್ಕೆ. ಇವತ್ತು ಎಲ್ಲಿವರೆಗೂ ಹೋಗಿದೆ ಎತ್ತಿನೊಳೆ? ಹನ್ನೆರಡುವರೆ ಸಾವಿರ ಕೋಟಿ ಎತ್ತಿನೊಳೆಗೆ ಆ ಪ್ರಾಜೆಕ್ಟ್ಗೆ ಪ್ರಾಸ್ತಾವಿಕವಾಗಿ ದುಡ್ಡಿಟ್ಟಿದ್ರು ಪ್ರಾರಂಭದ ಹಂತದಲ್ಲಿ. ಈಗ ಎಲ್ಲಿಗೆ ಬಂದು ನಿಂತಿದೆ ಎತ್ತಿನೊಳೆ? ಸಕಲೇಶ್ಪುರದಿಂದ ಕೆಳಗಡೆ ಇನ್ನೂ ಬಂದೇ ಇಲ್ಲ ಎತ್ತಿನೊಳೆ. ಇನ್ನು ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಇನ್ಯಾವ ಕಾಲಕ್ಕೆ ಬರ್ತದೆ? ಅದ್ರಿಗೆ ಎಸ್ಟಿಮೇಷನ್ ಎಷ್ಟು ಮಾಡ್ಕೊಂಡಿದ್ದೀರಿ? ಹನ್ನೆರಡುವರೆ ಸಾವಿರ ಕೋಟಿಯಿಂದ ಮೂವತ್ತರಿಂದ ನಲವತ್ತು ಸಾವಿರ ಕೋಟಿ ಇವತ್ತು ಆ ಎಸ್ಟಿಮೇಷನ್ ಮಾಡ್ಕೊಂಡು ಬರೀ ದುಡ್ಡು ಹೊಡಿತಕ್ಕಂಥ ಕೆಲಸ ಮಾಡ್ಕೊಂಡು ಕೂತವ್ರೆ ಸರ್ಕಾರದವರು. ಇವತ್ತೇನಾದ್ರೂ ರೈತರು ಉಳಿಬೇಕು ಅಂತಕ್ಕಂಥದ್ದಾದ್ರೆ ಸನ್ಮಾನ್ಯ ಕುಮಾರಣ್ಣವರ ಕಾಲ್ಗಡದಲ್ಲಿ ಅವ್ರು ತಗೊಂಡಂತ ತೀರ್ಮಾನಗಳನ್ನ ನೀವು ನೋಡಿದಿರಣ್ಣ. ಇವತ್ತಿಗೂ ಕೂಡ ಹೃದಯದಲ್ಲಿ ರೈತರಿಗೂ ಸನ್ಮಾನ್ಯ ಕುಮಾರಣ್ಣ ಅವರ ಆ ಸಾಲ ಮನ್ನಾದ ಬಗ್ಗೆ ಹೃದಯದಲ್ಲಿ ಇಟ್ಕೊಂಡಿದ್ದೀರಿ. ಇದೇ ಎರಡ್ ಸಾವಿರದ ಹದಿಮೂರು ಹಾಗೂ ಹದಿನೆಂಟರ ಮಧ್ಯೆ ಇಂದಿನ ಮುಖ್ಯಮಂತ್ರಿಗಳೇ, ಇಂದಿನ ಕಾಂಗ್ರೆಸ್ ಸರ್ಕಾರವೇ ಅವತ್ತು ಆಡಳಿತದಲ್ಲಿತ್ತು. ಬಂತು ಅವತ್ತು ಸಾಕಷ್ಟು ಬರಗಾಲ ಬಂತು. ಬಹಳ ಜನ ರೈತಾಪಿ ವರ್ಗ ನೀವು ಬೆಳೆದಂತ ಬೆಳೆ ಮತ್ತೆ ನಿಮಗೆ ಬೆಂಬಲ ಬೆಲೆ ಸಿಕ್ಲಿಲ್ಲ.